Hello friends, welcome to Global Online Kannada. Friends, ನೀವೆಲ್ಲರೂ ಕೂಡ Karnataka SET two thousand twenty four final ರಿಸಲ್ಟ್ಗಾಗಿ wait ಮಾಡ್ ವೇಟ್ ಮಾಡ್ತಾ ಇದ್ದೀರಾ. ಸೊ ಈ ಒಂದು ವಿಡಿಯೋದಲ್ಲಿ ನಾವು kset ಇವಾಗ ಆಗಲೇ ನಿಮಗೆ ಫೈನಲ್ ಸ್ಕೋರ್ ಬೋರ್ಡನ್ನು ಬಿಟ್ಟಿದ್ದಾರೆ, ಅಂದರೆ ಫೈನಲ್ ಅಂಕಪಟ್ಟಿಯನ್ನು ನಿಮಗೆ ನೀಡಿದ್ದಾರೆ. ಸೊ ಇನ್ ನೆಕ್ಸ್ಟ್ ಸ್ಟೆಪ್ ಏನು ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಅದೇ ರೀತಿ ಇಲ್ಲಿ ನಾವು ವಿಡಿಯೋಗೆ ಹೋಗೋದಕ್ಕಿಂತ ಮೊದಲು ನೀವೇನು ಯಾರೆಲ್ಲ ವಿದ್ಯಾರ್ಥಿಗಳು kset two thousand twenty ಫೋರ್ನಲ್ಲಿ ಕಡಿಮೆ ಅಂಕಗಳನ್ನು ಗಳಿಸ್ತಾ ಇದ್ದೀರಾ ಅಥವಾ kset two thousand twenty ಫೋರ್ನಲ್ಲಿ qualify ಆಗಲು ಸಾಧ್ಯ ಆಗಲ್ಲ ಅಂತ ವಿದ್ಯಾರ್ಥಿಗಳು U G C NET ಎಕ್ಸಾಮಿನೇಷನನ್ನು ಕೂಡ ಬರೀಬೋದು, ಅಥವಾ ನೀವು ಮತ್ತೆ kset ಎಕ್ಸಾಮಿನೇಷನನ್ನು ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಅಟೆಂಡ್ ಮಾಡ್ಬೋದು. ಸೊ ಹಾಗಾದರೆ ಈ ವಿಡಿಯೋದಲ್ಲಿ ನಾವು ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset two thousand twenty ಫೈವ್ಗೆ apply ಮಾಡಲು ಬಯಸ್ತಾ ಇದ್ದಾರೆ, ಸೊ ಅವರಿಗೆ ನಾವು Global Online Kannada ವತಿಯಿಂದ ಕಂಪ್ಲೀಟ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಮತ್ತು ಇದ್ರ ಜೊತೆಗೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಮತ್ತು ಪ್ರತಿಯೊಂದು ಯೂನಿಟ್ನ ಮೇಲೆ ನೋಟ್ಸ್ ಕೂಡ ಲಭ್ಯವಿದೆ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸನ್ನು ನೀವು ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮಗೆ ಸಾಧ್ಯ ಆಗ್ತಾ ಇದೆ. ಸೊ ಇದರಿಂದ ನೀವು kset two thousand twenty five ಫೈವ್ಗೆ paper ಒನ್ಗಾಗಿ ಯಾವುದೇ ರೀತಿ ಮಟೀರಿಯಲ್ನ ಹುಡ್ಕಾಡುವ ಅವಶ್ಯಕತೆ ಇಲ್ಲ. ಸೊ ಒಂದೇ ಆ್ಯಪ್ನಲ್ಲಿ ಎಲ್ಲ ಮಟೀರಿಯಲ್ ನಿಮಗೆ ಇಲ್ಲಿ ದೊರೀತಾ ಇದೆ. ಸೊ ಇದ್ರ ಜೊತೆಗೆ five thousand plus M C Q P D F ಅನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮ್ನಲ್ಲಿ ಲಾಸ್ಟ್ ಎಕ್ಸಾಮಿನೇಷನ್ ಟೈಮ್ನಲ್ಲಿ ನೀವು ಈ ಒಂದು ಎಮ್ ಸಿ ಕ್ಯೂಗಳನ್ನು ಕೂಡ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಸೊ ಈ ಒಂದು ಕೋರ್ಸ್ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸನ್ನು ನೀವು ನೀವು ಜಾಯಿನ್ ಆಗಿದ್ದೇ ಆದಲ್ಲಿ ಪೇಪರ್ ಒನ್ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. ಸೊ ಇದರಿಂದ ನೀವು kset qualify ಆಗೇ ಆಗ್ತೀರಾ. ಸೊ ಹೀಗಾಗಿ ಈ ಒಂದು ವಿಡಿಯೋ ಯಾರೆಲ್ಲ ವಿದ್ಯಾರ್ಥಿಗಳು two thousand twenty five paper ಒನ್ಗೆ join ಆಗ್ತಾ ಇದ್ದೀರಾ, ಬ ಅಟೆಂಡ್ ಆಗ್ತಾ ಇದ್ದೀರಾ. ಸೊ ಅದೇ ರೀತಿ ಈ ಒಂದು ಕೋರ್ಸ್ನ ಫೀಸ್ ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಬಟ್ ಇವಾಗ ನಾವು ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಈ ಒಂದು ಕೋರ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ನೀವು ಇವಾಗಲೇ ಜಾಯ್ನ್ ಆದರೆ ನಿಮಗೆ ಪ್ರಿಪ್ರೇಷನ್ ಮಾಡಲು ಸಾಕಷ್ಟು ಸಮಯ ಸಿಗ್ತಾ ಇದೆ. ಸೊ ಇದರಿಂದ ನೀವು ಸರಿಯಾಗಿ ಕಂಪ್ಲೀಟ್ ಮಟೀರಿಯಲನ್ನು ಇಲ್ಲಿ ಫಾಲೋ ಮಾಡಲು ನಿಮಗೆ ಸಾಧ್ಯ ಆಗುತ್ತೆ. ಸೊ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗುತ್ತೆ. ಎಲ್ಲ ಮಟೀರಿಯಲ್ನ ನೋಡಿಕೊಂಡು ನೀವು ಜಾಯ್ನ್ ಆಗ್ಬೋದು. ಅದೇ ರೀತಿ kset ಪೇಪರ್ ಟೂಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಈ ಕೆಳಗೆ ನೀಡಿರುವ ಎಲ್ಲ ವಿಷಯಗಳ ಮೇಲೆ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಇದನ್ನು ನೀಡ್ತಾ ಇದ್ದೀವಿ. ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು, ಅಥವಾ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಒಂದು ಕೋರ್ಸನ್ನು ಸರ್ಚ್ ಮಾಡ್ಬೋದು. ಸೊ ಹಾಗಾದರೆ ನಿಮ್ಗೆ ಇವಾಗ ನಾವು ಕ ಕೆ ಎದವರು ಕೆ ಸೆಟ್ಗೆ ಸಂಬಂಧಪಟ್ಟಂತೆ ಫೈನಲ್ ಅಂಕಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಏನು, ಸೊ ಯಾವಾಗ ರಿಸಲ್ಟ್ ಬರ್ಬೋದು ಅಂತ ನೋಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವಂತೆ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾಧಿಕಾರದಿಂದ K SET two thousand twenty four ಎಕ್ಸಾಮಿನೇಷನನ್ನು ನಡೆಸಲಾಯಿತು. ನಲವತ್ತೊಂದು ವಿಷಯಗಳಲ್ಲಿ ಈ ಒಂದು ಎಕ್ಸಾಮಿನೇಷನನ್ನು ನಡೆಸಲಾಯಿತು. ಇದಾದ ನಂತರ ಪ್ರೊವಿಷನಲ್ ಆನ್ಸರ್ ಕೀಯನ್ನು ಬಿಡ್ತಾರೆ, ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡನ್ನು ಬಿಡ್ತಾರೆ. ಅದಾದ ನಂತರ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಫೈನಲ್ ಕೀ ಆನ್ಸರ್ಸ್ ಮತ್ತು ಸಾರಿ ಫೈನಲ್ ಕೀ ಆನ್ಸರ್ಸ್ ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನು ರಿಲೀಸ್ ಮಾಡ್ತಾರೆ. ಸೊ ಇದಾದ ನಂತರ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಕ್ಷೇಪಣೆಗಳನ್ನು ಸಲ್ಲಿಸಲು ಅವಕಾಶವನ್ನು ನೀಡ್ತಾರೆ. ಸೊ ಎಲ್ಲ ಆಕ್ಷೇಪಣೆಗಳನ್ನು ಸ್ವೀಕರಿಸಿದ ನಂತರ ಅವುಗಳನ್ನೆಲ್ಲ ಪರಿಶೀಲನೆ ಮಾಡಿ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ಮಾಡಿದ್ದಾರೆ, ಈ ಒಂದು ಅಂತಿಮ ಅಂಕಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. ಸೊ ನೀವೆಲ್ಲರೂ ಕೂಡ ಈ ಅಂತಿಮ ಸ್ಕೋರ್ ಪಟ್ಟಿ ಮತ್ತು ಅಂತಿಮ ಅಂಕಪಟ್ಟಿಯನ್ನು ನೋಡ್ಕೊಂಡಿರ್ಬೋದು. ಸೊ ಇನ್ನು ನೆಕ್ಸ್ಟ್ ಏನು ಮಾಡ್ತಾರೆ ನಿಮಗೆ ಕೆ ಎದವರು ಇನ್ನೇನು ಮುಂದಿನ ವಾರದಲ್ಲಿ ರಿಸಲ್ಟ್ ಡಿಕ್ಲೇರ್ ಆಗೇ ಆಗುತ್ತೆ. ಸೊ ಮೊದಲಿಗೆ ಇಲ್ಲಿ ನಿಮಗೆ ಕಟ್ ಆಫ್ ಅನ್ನು ರಿಲೀಸ್ ಮಾಡ್ತಾ ಇದ್ದಾರೆ, ಯಾವ ಯಾವ ಸಬ್ಜೆಕ್ಟ್ನಲ್ಲಿ ಎಷ್ಟು ಅಂಕಗಳನ್ನ ತೆಗೆದುಕೊಂಡು ಎಷ್ಟು ತೆಗೆದುಕೊಂಡ್ರೆ ನೀವು kset qualify ಆಗ್ತೀರಾ ಅಂತ ಈ ಒಂದು ಕಟ್ ಆಫ್ ಅನ್ನು ರಿಲೀಸ್ ಮಾಡ್ತಾರೆ. ಸೊ ಕಟ್ ಆಫ್ ಅನ್ನು ನೀಡಿದ ನಂತರ ಅವತ್ತೇ ನಿಮಗೆ ರಿಸಲ್ಟನ್ನು ನೀಡ್ಬೋದು ಅಥವಾ ನೆಕ್ಸ್ಟ್ ಡೇ ಕೂಡ ಕೊಟ್ಟರು ಕೊಡಬಹುದು. ಸೊ ಮೊದಲಿಗೆ ಲಾಸ್ಟ್ ಟೈಮ್ ಇಲ್ಲಿ ಅವರು ತಾತ್ಕಾಲಿಕ ಅಂಕಪಟ್ಟಿಯನ್ನು ನೀಡಿದ ನಂತರ ನೇರವಾಗಿ ರಿಸಲ್ಟ್ ಕೊಟ್ಟಿದ್ರು, ಅಂತಿಮ ಅಂಕಪಟ್ಟಿಯನ್ನು ನೀಡಿರಲಿಲ್ಲ. ಆದರೆ ಈ ಸಾರಿ ಇಲ್ಲಿ ತಾತ್ಕಾಲಿಕ ಅಂಕಪಟ್ಟಿಯನ್ನು ನೀಡಿ ಮತ್ತೆ ಅವರು ಅಂತಿಮ ಅಂಕಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. ಸೊ ಹೀಗಾಗಿ ನೆಕ್ಸ್ಟ್ ಮೊದಲಿಗೆ ಕಟ್ ಆಫ್ ಬಂದ್ಬಿಟ್ಟು ನಂತರ ರಿಸಲ್ಟ್ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಹಾಗಾಗಿ ಸೊ ನೆಕ್ಸ್ಟ್ ವಾರದಲ್ಲಿ ಮುಂದಿನ ವಾರದಲ್ಲಿ ರಿಸಲ್ಟ್ ಬರೋ ಚಾನ್ಸಸ್ ತುಂಬಾನೇ ಇದೆ. ಸೊ ಈ ರೀತಿಯಾಗಿ ಇದೊಂದು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಫೈವ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ನೀವು ಗ್ಲೋಬಲ್ ಆನ್ಲೈನ್ ಕನ್ನಡನಲ್ಲಿ ನಮ್ಮ ಈ ಒಂದು ಕೋರ್ಸನ್ನು ಜಾಯಿನ್ ಆಗ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ನಾವು ಡೈಲಿ ಮಾಡೋ ವೀಡಿಯೋಸ್ಗಳ ಅಪ್ಡೇಟ್ಗಳಿಗಾಗಿ ಮತ್ತು ನಾವು ಡೈಲಿ ಇವಾಗ ಸೆವೆನ್ ಪಿ ಎಮ್ಗೆ ಆನ್ಲೈನ್ ಲೈವ್ ಕ್ಲಾಸಸನ್ನು ಕೂಡ ಯೂಟ್ಯೂಬ್ ಲೈವ್ ಕ್ಲಾಸಸನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನೀವು ಜಾಯಿನ್ ಆಗ್ಬೋದು. ಸೊ ಹೀಗಾಗಿ ಹೆಚ್ಚಿನ ಮಾಹಿತಿಗಾಗಿ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಜಾಯಿನ್ ಆಗ್ಬೋದು. Yes, I wish all the best to all. Thank you.